ಭಾರತ ರತ್ನ ಪ್ರಶಸ್ತಿ ನಮ್ಮ ದೇಶದಲ್ಲಿ ನಮ್ಮ ನಾಗರಿಕರಿಗೆ ಕೊಡುವ ಅತ್ಯುನ್ನತ ಪ್ರಶಸ್ತಿ ಅಂದರೆ ಈ ಭಾರತ ರತ್ನ ಪ್ರಶಸ್ತಿ. ಮತ್ತೆ ಈ ಪ್ರಶಸ್ತಿ ಇಲ್ಲಿವರೆಗೂ ಎಷ್ಟು ಜನರಿಗೆ ಸಿಕ್ಕಿದೆ, ಹಾಗೆ ಒಂದು ವರ್ಷಕ್ಕೆ ಎಷ್ಟು ಜನರಿಗೆ ಕೊಡಬಹುದು, ಹಾಗೆ ಈ ಪ್ರಶಸ್ತಿಯನ್ನು ಪಡ್ಕೊಂಡ ಮೇಲೆ ಏನೆಲ್ಲ ಬೆನಿಫಿಟ್ ಇದೆ, ಈ ಪ್ರಶಸ್ತಿಯನ್ನು ಯಾವ ಆಧಾರದ ಮೇಲೆ ಕೊಡ್ತಾರಂತ ಈ ವಿಡಿಯೋದಲ್ಲಿ ನೋಡೋಣ. Welcome to sanna suddi. 1954ರಲ್ಲಿ ನಮ್ಮ ದೇಶದಲ್ಲಿ ಖಾಲಿ ಎರಡು ಮಾತ್ರ ನಾಗರಿಕ ಪ್ರಶಸ್ತಿ ಇತ್ತು. ಅದು ಒಂದು ಭಾರತ ರತ್ನ ಪ್ರಶಸ್ತಿ, ಇನ್ನೊಂದು ಪದ್ಮವಿಭೂಷಣ ಪ್ರಶಸ್ತಿ. ಅದಾದ ಕೆಲವು ದಿನಗಳ ನಂತರ ಈ ರಾಷ್ಟ್ರಪತಿಯವರ ಆದೇಶದ ಮೇಲೆ 1955 ಜನವರಿ 8 ತಾರೀಕಿನಿಂದ ಭಾರತ ರತ್ನ, ಪದ್ಮವಿಭೂಷಣ, ಪದ್ಮಭೂಷಣ ಮತ್ತು ಪದ್ಮಶ್ರೀ ಅಂತ ಒಟ್ಟು ಟೋಟಲ್ ಆಗಿ ನಾಲ್ಕು ಪ್ರಮುಖ ಪ್ರಶಸ್ತಿಗಳು ಬಂತು. ಇದು ಖಾಲಿ ಸಿವಿಲ್ ಅವರಿಗೆ, ಅಂದರೆ ನಾಗರಿಕರಿಗೆ. ಈ ವಿಡಿಯೋದಲ್ಲಿ ನಾವು ಭಾರತ ರತ್ನ ಪ್ರಶಸ್ತಿ ಬಗ್ಗೆ ತಿಳ್ಕೊಳ್ಳೋಣ. ಈ ಪ್ರಶಸ್ತಿಯನ್ನು ಫಸ್ಟ್ ಟೈಮ್ 1954ರಲ್ಲಿ ಸಿ ಗೋಪಾಲಾಚಾರಿ, ಸರ್ವಪಲ್ಲಿ ರಾಧಾಕೃಷ್ಣ ಹಾಗೆ ಸಿ.ವಿ. ರಾಮನ್ ಅವರಿಗೆ ಕೊಡಲಾಯಿತು. ಮತ್ತೆ ಕೊನೆಯದಾಗಿ 49ನೇ ಅವಾರ್ಡನ್ನು ಎಲ್.ಕೆ. ಅಡ್ವಾಣಿ ಅವರಿಗೆ ಫೆಬ್ರವರಿ 2024ರಲ್ಲಿ ಕೊಡಲಾಯಿತು. ಈ ಭಾರತ ರತ್ನ ಪ್ರಶಸ್ತಿಯನ್ನು ಒಟ್ಟಾರೆ ನಮ್ಮ ದೇಶದಲ್ಲಿ 49 ಜನರಿಗೆ ಕೊಡಲಾಗಿತ್ತು. ಈ ಪ್ರಶಸ್ತಿಯನ್ನು ಹೇಗೆ ಕೊಡ್ತಾರೆ ಅಂತ ಹೇಳಿದ್ರೆ, ಅವರು ಯಾವುದೇ ಆದರೂ ಕ್ಷೇತ್ರದಲ್ಲಿ ಅಸಾಧಾರಣ ಸೇವೆ ಅಥವಾ ಅತ್ಯುನ್ನತ ಕ್ರಮದ ಕಾರ್ಯಕ್ಷಮತೆಯನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ನೀಡಲಾಗುತ್ತೆ. ಮತ್ತೆ ಈ ಪ್ರಶಸ್ತಿಯನ್ನು ಇದ್ದೀರಾ ಯಾವುದೇ ಜನಾಂಗ, ಉದ್ಯೋಗ, ಅವರ ಸ್ಥಾನ ಅಥವಾ ಯಾವುದೇ ಲಿಂಗ ಭೇದ ಇಲ್ಲದೆ ಕೊಡಲಾಗುತ್ತೆ. ಮತ್ತೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ನಮ್ಮ ದೇಶದಲ್ಲಿ ಅವರು ಹುಟ್ಟು ನಾಗರಿಕತೆ ಇಲ್ಲದೆ, ಅಂದ್ರೆ ಅವ್ರು ನಮ್ಮ ದೇಶದಲ್ಲಿ ಹುಟ್ಟದೇ ಇರಲಿ, ಅವರು ಬೇರೆ ದೇಶದಲ್ಲಿ ಹುಟ್ಟಿ ಕೊನೆ ನಮ್ಮ ದೇಶದ ನಾಗರಿಕತೆ ತಕೊಂಡು ಇಲ್ಲ ಬೇರೆ ದೇಶದಲ್ಲೇ ಇದ್ರು, ಅವ್ರಿಗೂ ಕೂಡ ಈ ಗೌರವಾನ್ವಿತವಾಗಿ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡ್ತಾರೆ. ಎಕ್ಸಾಂಪಲ್ ನೋಡೋಕೋದ್ರೆ ಮದರ್ ತೆರೇಸಾ, ಖಾನ್ ಅಬ್ದುಲ್ ಗಫಾರ್, ನೆಲ್ಸನ್ ಮಂಡೇಲಾ ಇವರೆಲ್ಲರೂ ಭಾರತ ರತ್ನ ಪ್ರಶಸ್ತಿಯನ್ನು ಗೆದ್ದವರು. ಮತ್ತೆ ಈ ಅವಾರ್ಡ್ಗೆ ಯಾವುದೇ ಥರದ ನಾಮಿನೇಷನ್ ಇಲ್ಲ. ಪ್ರಧಾನಮಂತ್ರಿಗಳು ರಾಷ್ಟ್ರಪತಿಗಳಿಗೆ ವ್ಯಕ್ತಿಗಳನ್ನು ಶಿಫಾರಸು ಮಾಡ್ತಾರೆ ಅಷ್ಟೇ. ಆಮೇಲೆ ರಾಷ್ಟ್ರಪತಿಗಳ ನಿರ್ಧಾರ ಫೈನಲ್ ಡಿಸಿಷನ್. ಅಷ್ಟೇ ಅಲ್ಲದೆ ಈ ಪ್ರಶಸ್ತಿಯನ್ನು ಮರಣೋತ್ತರವಾಗಿಯೂ ನೀಡಬಹುದು. ಅಂದರೆ ಅವರ ಕಾಲಾವಧಿ ಮುಗಿದ ಮೇಲೂ ಅವರು ಮಾಡಿದ ಸಾಧನೆ ಮೇಲೆ ಈ ಪ್ರಶಸ್ತಿಯನ್ನು ಕೊಡಬಹುದು. ಈ ಪ್ರಶಸ್ತಿ ಜೊತೆಗೆ ಯಾವುದೇ ಥರದ ಹಣ ಸಿಗೋದಿಲ್ಲ. ಮತ್ತೆ ಒಂದು ವರ್ಷಕ್ಕೆ ಈ ಪ್ರಶಸ್ತಿಯನ್ನು ಖಾಲಿ ಮೂರು ಜನರಿಗೆ ಮಾತ್ರ ಕೊಡಬಹುದು. ಈ ಭಾರತ ರತ್ನ ಪ್ರಶಸ್ತಿಯನ್ನು ನಮ್ಮ ದೇಶದಲ್ಲಿ ತುಂಬ ಯಂಗೆಸ್ಟ್ ಪರ್ಸನ್, ಅಂದ್ರೆ ತುಂಬ ಅತಿ ಕಿರಿಯ ವಯಸ್ಸಿನಲ್ಲಿ ತಗೊಂಡವ್ರು ಯಾರಂತ ನೋಡೋಕೋದ್ರೆ ಸಚಿನ್ ತೆಂಡೂಲ್ಕರ್. ಇವರು ತಮ್ಮ 40 ವರ್ಷದ ವಯಸ್ಸಿನಲ್ಲಿ ಈ ಪ್ರಶಸ್ತಿನ ಸ್ವೀಕಾರ ಮಾಡಿದ್ರು. ಮತ್ತೆ ಕೊನೆಯದಾಗಿ ಈ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದವರಿಗೆ ಏನೆಲ್ಲ ಬೆನಿಫಿಟ್ ಇದೆ ಅಂತ ನೋಡೋಣ.
ಈ ಪ್ರಶಸ್ತಿ ವಿಜೇತರಾದವರಿಗೆ ನಮ್ಮ ದೇಶದ ಒಳಗಡೆ ಎಲ್ಲೇ ಪ್ರಯಾಣ ಮಾಡಲಿ, ಅಂದರೆ ಯಾವುದೇ ರಾಜ್ಯಕ್ಕೆ ಪ್ರಯಾಣ ಮಾಡಿದ್ರು ಅವರಿಗೆ ಅತಿಥಿ ಸ್ಥಾನಭಾವ ಸಿಗುತ್ತೆ. ಅಂದರೆ ಅವ್ರು ಯಾವುದೇ ಏರ್ಪೋರ್ಟ್ ಬಂದಾಗ ಅವ್ರನ್ನ ಸ್ವಾಗತ ಕೋರಿ ಅವ್ರಿಗೆ ಏನೆಲ್ಲ ಬೇಕು, ಟ್ರಾವೆಲ್ದು ಅಲವೆನ್ಸಸ್ ಪ್ಲಸ್ ಟ್ರಾವೆಲ್ಗೆ ವೆಹಿಕಲ್, ಅದನ್ನೆಲ್ಲ ನಮ್ಮದು ರಾಜ್ಯ ಸರ್ಕಾರವೇ ಮಾಡಿಕೊಡುತ್ತೆ. ಮತ್ತು ಅವ್ರಿಗೆ ಉಳಿಯೋಕ್ಕೆ ವಸತಿ ಸೌಕರ್ಯನೂ ನಮ್ಮ ರಾಜ್ಯ ಸರ್ಕಾರನೇ ಮಾಡಿಕೊಡುತ್ತೆ. ಮತ್ತು ಇನ್ನೊಂದಾಗಿ ಅವರಿಗೆ ಡಿಪ್ಲೊಮೆಟಿಕ್ ಪಾಸ್ಪೋರ್ಟ್ ಸಿಗುತ್ತೆ. ಈ ಡಿಪ್ಲೊಮೆಟಿಕ್ ಪಾಸ್ಪೋರ್ಟ್ ಅಂದರೆ ಅವರು ಯಾವುದೇ ಏರ್ಪೋರ್ಟ್ಗೆ ಹೋದರೂ ಅವ್ರಿಗೆ VIP lounge ವ್ಯವಸ್ಥೆ ಇರುತ್ತೆ ಅಲ್ಲಿ. ಮತ್ತು ಸಪ್ರೇಟಾಗಿ ಇಮಿಗ್ರೇಷನ್ ಕೌಂಟರ್ ಕೂಡ ಅವ್ರಿಗೆ ನೀಡಲಾಗುತ್ತೆ. ಮತ್ತು ಅಲ್ಲಿ ಟ್ರಾವೆಲ್ಗೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಅದಕ್ಕೂ ಹೆಲ್ಪ್ ಮಾಡ್ತಾರೆ. ಮತ್ತು ಅವ್ರಿಗೆ ಇನ್ನೊಂದು ಇನ್ವಿಟೇಷನ್ ಟು ನ್ಯಾಷನಲ್ ಇವೆಂಟ್, ನಮ್ಮ ದೇಶದಲ್ಲಾಗುವ high profile national event, Republic Day ಮತ್ತು ಇಂಡಿಪೆಂಡೆನ್ಸ್ ಡೇಗೆಲ್ಲ ಅವ್ರಿಗೆ ಇನ್ವಿಟೇಷನ್ ಕೂಡ ನೀಡಲಾಗುತ್ತೆ. ಮತ್ತು ಇವರಿಗೆ ಫ್ರೀ ಫಸ್ಟ್ ಕ್ಲಾಸ್ ಫ್ಲೈಟ್ ಟಿಕೆಟನ್ನು ಕೊಡ್ತಾರೆ. ನಮ್ಮ ಏರ್ ಇಂಡಿಯಾ ಫ್ಲೈಟ್ ಇದೆಯಲ್ಲ ಗೌರ್ಮೆಂಟ್ದು, ಅದರಲ್ಲಿ ಇವರಿಗೆ ಫಸ್ಟ್ ಕ್ಲಾಸ್ ಎಕಾನಮಿ ಫ್ಲೈಟ್ ಕೂಡ ಫ್ರೀಯಾಗಿರುತ್ತೆ. ಮತ್ತು ಇವರು ತಮ್ಮ ಸೆಕ್ಯೂರಿಟಿಗೋಸ್ಕರ ಝೆಡ್ ಲೆವೆಲ್ ಸೆಕ್ಯೂರಿಟಿ ಕೂಡ ನೀಡಲಾಗುತ್ತೆ. ಇನ್ ಕೇಸ್ ಅವ್ರಿಗೆ ಬೇಕಂದರೆ ಝೆಡ್ ಲೆವೆಲ್ ಸೆಕ್ಯೂರಿಟಿ ಕೂಡ ಗೌರ್ಮೆಂಟ್ ಪ್ರೊವೈಡ್ ಮಾಡುತ್ತೆ. ಇವರು ಬೇಕಾದರೆ ಈ ಪಾರ್ಲಿಮೆಂಟ್ ಸೆಷನ್ ಆಗುತ್ತಲ್ಲ, ಅದಕ್ಕೆ ಗೆಸ್ಟ್ ಆಫ್ ಆನರ್ ಅಂತೇಳಿ ಅಲ್ಲಿಗೂ ಹೋಗ್ಬೋದು ಅವರು. ಮತ್ತು ಇವರಿಗೆ life time income tax exemption ನೀಡಲಾಗುತ್ತೆ. ಅಂದರೆ ಇವರಿಗೆ ಯಾವುದೇ ಥರದ ಇನ್ಕಮ್ ಟ್ಯಾಕ್ಸ್ ಕಟ್ಟುವ ಹಾಗೆ.